Shri Harikrishna foundation ವತಿಯಿಂದ ಸಂಕ್ರಾಂತಿ ಅಂಗವಾಗಿ ಲಿಂಗಶೆಟ್ಟಿಪುರದಲ್ಲಿ ರಂಗೋಲಿ ಸ್ಪರ್ಧೆ. ಎಲ್ಲೆಡೆ ಸಂಕ್ರಾಂತಿ ಹಬ್ಬದ ಸಂಭ್ರಮ ಸಡಗರ. ಇದರ ಅಂಗವಾಗಿ ಶ್ರೀ ಹರಿಕೃಷ್ಣ ಫೌಂಡೇಶನ್ ವತಿಯಿಂದ ತಾಲೂಕಿನ ಲಿಂಗಶೆಟ್ಟಿಪುರ ಗ್ರಾಮಸ್ಥರ ಸಹಯೋಗದಲ್ಲಿ ಲಿಂಗಶೆಟ್ಟಿಪುರದಲ್ಲಿ ರಂಗೋಲಿ ಸ್ಪರ್ಧೆ ಅತ್ಯಂತ ವೈಭವವಾಗಿ ಆಯೋಜಿಸಲಾಗಿತ್ತು. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಮುದಾಯದೊಂದಿಗಿನ ರಂಗೋಲಿ ಸ್ಪರ್ಧೆ ಮಹತ್ವದ ಆಕರ್ಷಣೆಯಾಗಿ ಪರಿಣಮಿಸಿತ್ತು. ಸ್ಪರ್ಧೆಯಲ್ಲಿ 100ಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿದರು ಮತ್ತು ವಿವಿಧ ವಿನ್ಯಾಸದ ಬಣ್ಣ ಬಣ್ಣದ ರಂಗೋಲಿ ಕಲಾಕೃತಿಗಳನ್ನು ಸೃಷ್ಟಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದರು.
ಒಳಗಡೆ ಇರೋರು ಆಚೆ ಹೋಗಿ ಕೂತ್ಕೊಳ್ಳಿ. ರಂಗೋಲಿ ಒಳಗಡೆ ಓಡಾಡ್ತೀರಂತ ನಾಲ್ಕು ಜನ ಆ ಕಡೆ ಸಮಾಜ ಸೇವಕರವರು ರಂಗೋಲಿ ಸ್ಪರ್ಧೆಗಳಲ್ಲಿ ವಿನ್ ಆಗಿದ್ದಾರೆ, ಅವ್ರಿಗೂ ಸಹ ಕೊಡುಗೆ ಕೊಡ.
ಈ ವೇಳೆ ಮಾತನಾಡಿದ ಹರಿಕೃಷ್ಣ ಫೌಂಡೇಶನ್ ಅಧ್ಯಕ್ಷ ಆನೆಮಡಗು ಹರೀಶ್ ರೆಡ್ಡಿ ಅವರು, ಇಂತಹ ರಂಗೋಲಿ ಸ್ಪರ್ಧೆಗಳು ಕೇವಲ ಸ್ಪರ್ಧೆಯಲ್ಲ, ಆದರೆ ನಮ್ಮ ಹಳೆಯ ಸಂಸ್ಕೃತಿ ಕಲೆಯ ಪರಂಪರೆಯನ್ನು ಮುಂದುವರಿಸಲು ಮಹತ್ವದ ವೇದಿಕೆಗಳಾಗಿವೆ. ಇತ್ತೀಚಿನ ಕಾಲದಲ್ಲಿ ಕೆಲವು ಯುವ ಜನರು ಈ ಸಂಪ್ರದಾಯವನ್ನು ಮರೆಯುತ್ತಿದ್ದಾರೆ. ಈ ರಂಗೋಲಿ ಕಾರ್ಯಕ್ರಮ ಹಳೆಯ ಸಂಸ್ಕೃತಿ ಕಲೆಯನ್ನು ಮತ್ತೆ ಜ್ಞಾಪಕಕ್ಕೆ ತರಲು ಸಹಾಯ ಮಾಡುತ್ತಿದೆ. ಯುವಕರು ಮತ್ತು ಭಾಗವಹಿಸುವವರು ನಮ್ಮ ಪಾರಂಪರಿಕ ಕಲೆಯ ಬಗ್ಗೆ ಅರಿವು ಪಡೆದು ಅದರ ಮಹತ್ವವನ್ನು ತಿಳಿದಿದ್ದಾರೆ ಎಂದರು. ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಳ್ಳಿ, ನಗರ ಸಮುದಾಯದೊಳಗಿನ ಸಹಭಾಗಿತ್ವ ಮತ್ತು ಸಂಸ್ಕೃತಿಗೆ ಅಭಿಮಾನವನ್ನು ಬೆಳೆಸುತ್ತದೆ. ಮಹಿಳೆಯರನ್ನು ಸಕ್ರಿಯವಾಗಿ ಭಾಗವಹಿಸುವಂತೆ ಮಾಡುವುದು ಸಮಾನತೆ ಮತ್ತು ಶಕ್ತಿಯನ್ನು ಉತ್ತೇಜಿಸುತ್ತದೆ ಎಂದರು. ಸಮಾಜದ ಅಭಿವೃದ್ಧಿಯಲ್ಲಿ ಮಹಿಳೆಯರ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ಈ ಪ್ರಸ್ತುತ ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ಮುಂಚೂಣಿಯಲ್ಲಿದ್ದಾರೆ. ಇಂದಿನ ಪೀಳಿಗೆಗೆ ನಮ್ಮ ಪರಂಪರೆ, ಸಂಸ್ಕೃತಿ ಹಾಗೂ ಸಾಂಪ್ರದಾಯಿಕ ಕಲೆಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ರಂಗೋಲಿ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಸಾಂಸ್ಕೃತಿಕ ಕಲೆಗಳ ಸಂರಕ್ಷಣೆ ಹಾಗೂ ಉತ್ತೇಜನಕ್ಕಾಗಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಇಂತಹ ಕಾರ್ಯಕ್ರಮಗಳು ಆಯೋಜಿಸಲಾಗುವುದೆಂದು ತಿಳಿಸಿದರು.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ವರ್ಷದ ಆರಂಭದಲ್ಲಿ ಮೊದಲನೇ ಹಬ್ಬ ಅಂತ ನಾವೆಲ್ಲರೂ ಕೂಡ ಆಚರಣೆ ಮಾಡುವಂಥ ಹಬ್ಬ ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳನ್ನು ಹೇಳಕ್ಕೆ ಬಯಸ್ತೇನೆ.
ಸರ್, ಈಗ ಈ ಹಿಂದೆ ನೀವು ಗೋದಾನ ಕಾರ್ಯಕ್ರಮದ ಮೂಲಕ ತಾಲೂಕಿನ ಜನರ ಮನೆ ಮಾತಾಗಿದ್ರಿ. ಇವತ್ತು ಲಿಂಗಶೆಟ್ಟಿಪುರದಲ್ಲಿ ರಂಗೋಲಿ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ರಿ. ಯಾಕೆ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಇಟ್ಕೊಂಡು ಅವ್ರು ಬೇಗ ಮರಳಾಗ್ಬಿಡ್ತಾರೆ, ಬೇಗ ರಾಜಕೀಯವಾಗಿ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ಏನಾದರೂ ಮಾಡಿದ್ರೆ ಏನು?
ಸರ್, ಹೆಣ್ಮಕ್ಳು ಬೇಗ ಮರಳಾಗಲ್ಲ. ಅವ್ರಿಗೆ ಎರಡು ಶಕ್ತಿ ಇದೆ ಹೆಣ್ಮಕ್ಳಿಗೆ. ಹೆಣ್ಮಕ್ಳು ಯಾವತ್ತೂ ಕೂಡ ಮರಳಾಗೋದೇ ಇಲ್ಲ. ಅದೇನೋ ಹೇಳ್ತಾರಲ್ಲ, ಒಂಥರ ರಾಜಕೀಯ ನಾನು ಇದರಲ್ಲಿ ಬೆರೆಸಿಲ್ಲ. ನಾನು ಒಂದು ಸಂಪ್ರದಾಯದಂತೆ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನಮ್ಮ ಲಿಂಗಶೆಟ್ಪುರ ಗ್ರಾಮಸ್ಥರಾಗಿರ್ಬೋದು, ಕೆಲವು ಮುಖಂಡರು ನನ್ನ ಮನವಿ ಮಾಡಿದಾಗ, ಸರ್, ಈ ರೀತಿ ಒಂದು ಕಾರ್ಯಕ್ರಮ ನಮ್ಮೂರಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ, ತಮ್ಮ ಸಹಕಾರ ಬೇಕು ಅಂದಾಗ ನಾನು ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿದ್ದು ನಿಜ. ಹಂಗಾಗಿ ನಾನು ಯಾವುದೇ ರೀತಿ ರಾಜಕೀಯ ಟಾರ್ಗೆಟನ್ನು ಇದರಲ್ಲಿ ಇಟ್ಕೊಂಡು ಮಾಡಿಲ್ಲ. ಇದು ನಾವು ಇಲ್ಲಿ ಲಿಂಗಶೆಟ್ಪುರ ಗ್ರಾಮದಲ್ಲಿ ಆರಂಭ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಯಾರಾದರೂ ನನ್ನ ಗಮನಕ್ಕೆ ತಂದಾಗ, ಈ ರೀತಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್, ಬನ್ನಿ ಅಂದಾಗ ನಾನು ಅವ್ರಿಗೆ ಅವರು ಸ್ಪಂದಿಸೋಂಥ ಕೆಲಸ ಮಾಡ್ತೀನಿ.
ಇವತ್ತೆಲ್ಲ
ಮಹಿಳೆಯರ ಟಾರ್ಗೆಟ್ ಯಾಕೆ ಅಂದರೆ, ಇಡೀ ನಮ್ಮ ದೇಶನೇ ಇವತ್ತು ಮಹಿಳೆ, ಒಬ್ಬ ದಿಟ್ಟ ಮಹಿಳೆ ಕೈಯಲ್ಲಿದೆ. ಇವತ್ತು ನಮ್ಮ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಶ್ರೀ ದ್ರೌಪದಿ ಮುರ್ಮುರವರು ನಮ್ಮ ರಾಷ್ಟ್ರಪತಿಗಳಾಗಿದ್ದಾರೆ. ಮಹಿಳೆಯರಿಗೆ ಹೆಚ್ಚಿನ ಅವಕಾಶವನ್ನು ನಮ್ಮ ಸರ್ಕಾರಗಳೇ ಕಲ್ಪಿಸ್ಕೊಡೋವಾಗ ನಮ್ಮದು ನಿಮ್ಮದು ಯಾವ ಲೆಕ್ಕ ಸರ್? ನೀವು ಅವ್ರಿಗೆ ಜಾಸ್ತಿ ಆದ್ಯತೆ ಕೊಡಬೇಕು.
ಸರ್, ಈಗ ಯಾವುದೇ ರಾಜಕಾರಣ
ಸರ್, ನಂದೇನು ಮಹಿಳೆಯರ ಟಾರ್ಗೆಟ್ ಇಲ್ಲ. ನಾವು ಕಾಮನ್ ಆಗಿ ಎಲ್ಲರಿಗೂ ಕೂಡ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಯುವಕರು ಮುಂದೆ ಬಂದು, ಸರ್, ಈ ರೀತಿ ಏನೋ ಒಂದು ಕಾರ್ಯಕ್ರಮ ಮಾಡಬೇಕು, ನಿಮ್ಮ ಸಹಕಾರ ಬೇಕಂದ್ರೆ ಯುವಕರಿಗೂ ಕೂಡ ನಾನು ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ನಾನು ಮಾಡ್ಕೊಂಡು ಬರ್ತೀನಿ.
ಸೊ ಇವತ್ತೆಲ್ಲ ಏನ್ ಮಾಡಿದ್ರಿ, ಏನ್ ಎಷ್ಟು ಜನ ಭಾಗಿಯಾಗಿದ್ರು, ಏನೆಲ್ಲ ಪ್ರೈಸ್ಗಳು ಕೊಟ್ರು?
ಸರ್, ಇವತ್ತಿನ ದಿನ ಮೊದಲನೇ ಬಹುಮಾನ 7,000, 6,999, ಎರಡನೇ ಬಹುಮಾನ 4,999, ಮೂರನೇ ಬಹುಮಾನ 2,999. ಅದು ಇಬ್ಬರು ಕೊಟ್ಟಿದ್ದಾರೆ. ಇಬ್ಬರು ಒಂದೇ ರೀತಿ ಈಕ್ವಲ್ ಆಗಿ ಅವರು ಅದ ಭಾಗವಹಿಸಿ ಈಕ್ವಲ್ ಆಗಿ ಅವರು ಚಿತ್ರವನ್ನು ಬಿಡಿಸಿದ್ರಿಂದ ಇಬ್ಬರಿಗೆ ಪ್ರೈಸ್ ಮನಿಯನ್ನು ನೀಡುವಂಥ ಕೆಲಸ ಮಾಡಿದೆ. ಯಾರ್ಯಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಎಲ್ರಿಗೂ ಕೂಡ ಸಮಾಧಾನಕರವಾದ ಬಹುಮಾನವನ್ನು ಕೂಡ ವಿತರಣೆ ಮಾಡಿದ್ದೀವಿ. ಅದೇ ರೀತಿ ಊಟದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸ್ಕೊಟ್ಟಿದ್ದೀವಿ.
ಎಷ್ಟು ಜನ ಭಾಗಿಯಾಗಿದ್ರು?
ಎಷ್ಟು ಜನ ಭಾಗವಹಿಸಿದ್ರು? ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಮಾಡಿದ್ರಿ ನೀವು?
ಆಯ್ಕೆ ಪ್ರಕ್ರಿಯೆ ಇಲ್ಲಿನ ಗ್ರಾಮಸ್ಥರು ಜಡ್ಜಸ್ ಅನ್ನು ಕರೆಸಿದ್ದಾರೆ. ಬೇರೆ ಕಡೆಯಿಂದ ಯಾರೋ ಟೀಚರ್ ಅಂತ ಇಬ್ಬರು ಬಂದಿದ್ದಾರೆ. ಜಡ್ಜಸ್ ಅನ್ನು ಕರೆಸಿ ಅವ್ರ ಮುಖಾಂತರ ಆಯ್ಕೆ ಮಾಡಿಸಿದ್ದಾರೆ. ಆಯ್ಕೆ ಮಾಡಿಸಿ ಯಾರು ಉತ್ತಮವಾಗಿ ಚಿತ್ರವನ್ನು ಬಿಡಿಸಿದ್ದಾರೆ ಅವ್ರಿಗೆ ಮೊದಲನೇ ಬಹುಮಾನ.
ಎಷ್ಟು ಜನ?
100 ಚಿಲ್ಲರೆ ಜನ ಏನೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ.
ಇನ್ನು ಇದೇ ವೇಳೆ ಆವಲಗುರ್ಕಿ ಸಂಜೀವಿನಿ ಮಹಿಳಾ ಸಂಘದ ಅಧ್ಯಕ್ಷೆ ರಮ್ಯಾ ಮಾತನಾಡಿ, ಒಂದು ಮನವಿ ಮೇರೆಗೆ ಹರೀಶ್ ರೆಡ್ಡಿ ಅವರು ರಂಗೋಲಿ ಆಯೋಜಿಸಲು ಎಲ್ಲ ಸಹಕಾರ ನೀಡಿದ್ದಾರೆ. ರಂಗೋಲಿ ಸ್ಪರ್ಧೆ ಸಂಕ್ರಾಂತಿ ಹಬ್ಬದ ಸಂಭ್ರಮಕ್ಕೆ ಇನ್ನಷ್ಟು ಮೆರುಗು ನೀಡಿದೆ. ಗ್ರಾಮದ ಮಹಿಳೆಯರು ಖುಷಿಯಿಂದ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದ್ದು, ಇಂತಹ ಹಳೆಯ ಪದ್ಧತಿ ನಮ್ಮ ಸಂಪ್ರದಾಯಕ್ಕೆ ಮರುಜೀವ ನೀಡುತ್ತದೆ ಎಂದರು.
ಫಸ್ಟ್ ನಾವು ಇದನ್ನ ಯಾವ ತರ ನಾವು ಯೋಚನೆ ಮಾಡಿದ್ವಿ ಅಂದ್ರೆ, ನಾವು ಸ್ತ್ರೀಶಕ್ತಿ ಸಂಘದ ಮಹಿಳೆಯರೆಲ್ಲ ಸೇರ್ಕೊಂಡು ರಂಗೋಲಿ ಹಾಕಿದ್ರೆ ನಮ್ಮೂರಲ್ಲೇ ರಂಗೋಲಿ ಹಾಕ್ಬೇಕಂತ ನನ್ಗೆ ಫಸ್ಟೇ ಪ್ಲಾನ್ ಇತ್ತು. ಅದಕ್ಕೋಸ್ಕರ ನಾನು ಕೆಲವ್ರನ್ನ ಕೇಳಿದ್ರೆ ನಮ್ಗೆಲ್ಲ ಖುಷಿ ಅಂತ ಹೇಳಿದ್ರು. ನಾವೇನ್ ಮಾಡಿದ್ವಿ, ಮತ್ತೆ ಹರೀಶ್ ರೆಡ್ಡಿ ಅವರು ತುಂಬಾ ಸಹಾಯ ಮಾಡ್ತಾರೆ, ಮತ್ತೆ ಏನ್ ಕೇಳಿದ್ರು ಅಣ್ಣ ಇಲ್ಲ ಅಂತ ಹೇಳಲ್ಲ. ಅದಕ್ಕೋಸ್ಕರ ಅಣ್ಣನ್ಗೆ ನಾವು ಕಾಲ್ ಮಾಡ್ಬಿಟ್ಟು, ಈ ತರ ಇದೆ ಅಣ್ಣ, ನಮ್ಮೂರಲ್ಲಿ ರಂಗೋಲಿ ಸ್ಪರ್ಧೆ ಇಟ್ಕೊಬೇಕು ಅನ್ಕೊಂಡಿದೀವಿ, ಮಹಿಳೆಯರೆಲ್ಲ ಬರ್ತಾರೆ, ನೀವು ಬರ್ಬೇಕು ಅಂತ ಅಂದಿದ ತಕ್ಷಣ ಅವ್ರು ಏನ್ ಬೇಕಮ್ಮ ಅಂತ ಕೇಳಿದ್ರು ಫಸ್ಟ್.
ಮತ್ತೆ ಅದಕ್ಕೂ ನಮ್ಗೊಂದು ಖುಷಿನೇ ಅಲ್ವಾ? ಅವರು ಏನೋ ಕೊಡ್ತಾರೆ ಅಂತಲ್ಲ, ಒಂದು ಮಾತು ಆ ಥರ ಅಂದ್ರಲ್ಲ ಅವರು, ಅದು ನಮ್ಗೆ ತುಂಬ ಸಂತೋಷ ಆಯಿತು. ಮತ್ತೆ ಅವರು ಎಲ್ಲ ಗಿಫ್ಟ್ಗೆಲ್ಲ ಸ್ಪಾನ್ಸರ್ ಮಾಡಿದ್ದಾರೆ. ಅದು ಅಲ್ದಿರ ನಮ್ಮ ಹೆಣ್ಮಕ್ಳೆಲ್ಲಾನು ಈ ಥರ ರಂಗೋಲಿ ಸ್ಪರ್ಧೆಯಲ್ಲಿ ಎಲ್ಲರೂ ಮನೆಗಳಲ್ಲಿರೋರು ಎಲ್ಲರೂ ಇಲ್ಲಿಗೆ ಬಂದಿದ್ದಾರಲ್ಲ ಒಟ್ಟಿಗೆ, ಅವರು ಸಂತೋಷನ ಅವ್ರ ಕಣ್ಣಲ್ಲಿ ಕಾಣಿಸ್ತಿದೆ. ಹೇಳ್ಬೇಕಂದ್ರೆ ಅವರು ಇಷ್ಟು ಖುಷಿ ಪಡ್ತಿದ್ದಾರೆ. ಕೆಲವರು ರಂಗೋಲಿ ಹಾಕಕ್ಕಾಗ್ದಿರ ಅಜ್ಜಂದ್ರು ಬಂದಿದ್ದಾರೆ, ಮತ್ತೆ ವಯಸ್ಸು ಮಕ್ಕಳು ಬಂದಿದ್ದಾರೆ, ಮತ್ತೆ ಇನ್ನು ನಮ್ಮ ಥರ ಹೆಂಗಸರು ಬಂದಿದ್ದಾರೆ. ಅವ್ರಿಗೆಲ್ಲಾನು ಒಂದು ಸ್ವಲ್ಪ ಇಲ್ಲಿ ಎಲ್ಲರೂ ನಾವು ಗೆಲ್ಲಬೇಕು, ನಾವು ಗೆಲ್ಲಬೇಕು ಅಂತ ಚಾಲೆಂಜ್ ಒಂದು ಬಂದಿದೆ ಅವ್ರ ಮನಸ್ಸಲ್ಲಿ. ಮತ್ತೆ ನೆಕ್ಸ್ಟು ಇದೇ ಪ್ರೋಗ್ರಾಮ್ ಮತ್ತೆ ಮತ್ತೆ ಮಾಡ್ಬೇಕಂತ ಆಸೆನೂ ಮೂಡಿದೆ. ಮತ್ತೆ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳೆಲ್ಲ ಮರ್ತೋಗ್ತಿದೀವಿ ನಾವು ಹೇಳ್ಬೇಕಂದ್ರೆ. ಇದು ಸುಗ್ಗಿ ಹಬ್ಬ ಅಲ್ವಾ? ಇವಾಗ ಎಲ್ಲ ಬೆಳೆ ಎಲ್ಲ ಕಟಾವು ಮಾಡಿ ಅದಕ್ಕೆಲ್ಲ ಪೂಜೆ ಸಲ್ಲಿಸಿ ಮೊದಲು ಮಾಡ್ತಿದ್ರು ಅದೆಲ್ಲ. ಇವಾಗೆಲ್ಲ ಅದನ್ನ ಮರ್ತೋಗ್ಬಿಟ್ಟಿದ್ದಾರೆ. ಅದನ್ನ ನಾವು ನೆಕ್ಸ್ಟ್ ಆಚರಣೆಗೆ ತರಬೇಕು, ಮತ್ತೆ ಮಕ್ಕಳಿಗೆಲ್ಲ ತಿಳಿಸ್ಕೊಡ್ಬೇಕಿದೆಲ್ಲ. ನೆಕ್ಸ್ಟ್ ಇದು ನಾವು ಮಾಡಿದ್ರೆ ತಾನೇ ನೆಕ್ಸ್ಟ್ ಮಕ್ಳಿಗೂ ಗೊತ್ತಾಗೋದು. ಅದಕ್ಕೋಸ್ಕರ ಇದನ್ನೆಲ್ಲ ಇದು ಮಾಡ್ಕೊಂಡ್ವಿ ನಾವು.
ಈಗ ವಿಧ ವಿಧವಾದಂತಹ ರಂಗೋ
ಬಂದಿದೆ. ಮತ್ತೆ ಮನೆಯಿಂದ ನಾವು ಈ ತರ ಹಾಕ್ಬೋದಾ ಅಂತ ಅಂದ್ಬಿಟ್ಟು ಅವ್ರ ಮನ್ಸಿಗೂ ಬಂದಿದೆ. ಅದಕ್ಕೆ ಒಬ್ರಿಗಿಂತ ಒಬ್ರು ನಾವೆಚ್ಚು ನಾವೆಚ್ಚು ಅನ್ನೋ ತರ ಅವರೇ ರಂಗೋಲಿ ಇನ್ನೂ ದೊಡ್ಡದಾಗಿ ಸ್ಪ್ರೆಡ್ ಮಾಡಿ ನೀಟಾಗಿ ಇದ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆ ತರ ಒಂದು ಅದು. ಮತ್ತೆ ರಂಗೋಲಿ ನಾವು ಹಾಕ್ತಿವಲ್ವಾ, ಅದರಿಂದನೂ ನಮ್ಗೆ ಮಾನಸಿಕವಾಗಿ ಮತ್ತೆ ಈ ದೈಹಿಕವಾಗಿ ಅವ್ರಿಗೂ ಒಂದು ಇದು ಮೆಡಿಟೇಷನ್ ತರಾನು ಇರ್ತದೆ.
ಈಗೇನು ಆಯ್ಕೆ ಪ್ರಕ್ರಿಯೆ ಹೆಂಗ್ ನಡೀತಿದೆ?
ಚುಕ್ಕೆಗಳಿಟ್ಟು ಹಾಕಿರೋದಕ್ಕೆ ಫಸ್ಟ್ ಪ್ರಿಫರೆನ್ಸ್. ಚುಕ್ಕೆಗಳಿಟ್ಟು ಮತ್ತೆ ಅದರಲ್ಲೂ ಕ್ರಿಯೇಟಿವಿಟಿ ತೋರಿಸಿದಾರಲ್ಲ, ಅದಕ್ಕೆ ನೆಕ್ಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ ಅಂತ ನಮ್ಮ ಜಡ್ಜಸ್ ಹೇಳಿದ್ದಾರೆ. ಮತ್ತೆ ಅವ್ರ ಕಂಡೀಷನ್ಸ್ ಏನಿದೆ ಅದನ್ನೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಅವರು ಯಾವ ತರ ಅಷ್ಟೊತ್ತೇ ರಂಗೋಲಿ ಹಾಕ್ಬೇಕು, ಮತ್ತೆ ಯಾರು ಸಪೋರ್ಟ್ ಮಾಡಬಾರ್ದು, ಚುಕ್ಕೆ ಇಟ್ಟೆ ಹಾಕ್ಬೇಕು ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ.
ಏನ್ ಕಂಡೀಷನ್ಸ್ ಇದೆ? ಏನ್ ಹೇಳ್ತೀರಿ ಅವ್ರ ಕಾರ್ಯಕ್ಕೆ? ಹರೀಶ್ ರೆಡ್ಡಿ ಅವ್ರ ಕಾರ್ಯಕ್ಕೆ ಏನ್ ಹೇಳ್ತೀರಿ?
ಸರ್, ಅವ್ರಿಗೆ ನಿಜವಾಗ್ಲೂ ಮೆಚ್ಚಲೇಬೇಕು ಸರ್. ಯಾಕಂದ್ರೆ ಎಲ್ಲರೂ ಮಾಡೋವಂಥದ್ದಲ್ಲ, ಅವ್ರಿಗೆ ಸಹಾಯ ಮಾಡೋ ಗುಣ ಇದೆ. ಅದನ್ನ ನಮ್ಗೆ ಈ ತರನೇ ಇದು ಮಾಡ್ಕೊಂಡು ಹೋದ್ರೆ ಅವ್ರ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ನಾವು.
ಇಂದಿನ ರಂಗೋಲಿ ಸ್ಪರ್ಧೆಯಲ್ಲಿ 100 ಸ್ಪರ್ಧಾರ್ಥಿಗಳಲ್ಲಿ ಆಯ್ಕೆಯಾದ ಮೊದಲ ನಾಲ್ವರು ಅತ್ಯುತ್ತಮ ರಂಗೋಲಿ ಪ್ರದರ್ಶಿಸಿದವರಿಗೆ ಮೊದಲ ಬಹುಮಾನ 6,999 ರು, ದ್ವಿತೀಯ ಬಹುಮಾನ 4,999 ರು, ತೃತೀಯ ಹಾಗೂ ನಾಲ್ಕನೇ ಬಹುಮಾನಗಳಿಗೆ ತಲಾ 2,999 ನೀಡಲಾಯಿತು. ಇದರೊಂದಿಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸಮಾಧಾನಕರ ಬಹುಮಾನವನ್ನು ವಿತರಿಸಲಾಯಿತು. Jangalahalli Ashwath, Power News 1, Chikkaballapur.